ಅಲ್ಲ ನನ್ನ ಗಾಡಿ
ಹಾ ಹಾ ಮತ್ ನಿಮ್ ಗಡಿ ಇರ್ಲಿಕ್ಕೆ ಯಾವ್ದ್ರಿಪ್ಪ?
ಬಂದು ಹತ್ತಿ ಗಾಡಿ
ಹೌದು, ಯಾವ ಗಾಡಿ? ಕುರ್ಸೇರ್ ಗಾಡಿ ಎಟ್ಟಿ ಕಾಣುವ.
ಸಬದಾಗ ಷಡ್ಡ ಗಾಡಿ. ಅಲ್ಲ ನನ್ನ ಗಾಡಿ ಬಂದು ಹತ್ತಿ ಗಾಡಿ ಸಬದಾಗ ಷಡ್ಡ ಗಾಡಿ.
ಏ ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ ಸಬದಾಗ ಸಡ್ಡವಾಡಿ. ಅಲ್ಲ ನನ್ನ ಗಾಡಿ ಹತ್ತಿ ಬಂದಿ ಗಾಡಿ ಸಬದಾಗ ಸಡ್ಡವಾಡಿ.
ಏ ಹಾಡಕ ಬಂದದಿ ಓಡಿ ಪದ ಬರ್ಬೇಕ ತೋಡಿಗೆ ತೋಡಿ. ಆ ಗಚ್ಚಂತ ಅನಬ್ಯಾಡ ಕೋಡಿ ನೇ ಆಗುದಿಲ್ಲ ನನ್ನ ಜೋಡಿ. ಶಣ ಇದ್ದರ ಶಣ ಇದ್ದರ ಶಣ ಇದ್ದರ ಷಡ್ಡ ಕೊಡಿ ತೊಳೆದ ಹೋಗಲು ಇಬ್ಬರು ಜೋಡಿ.
ಏನ್ ಮಾಡ್ಬೇಕು? ಹೌದು.
ಶಣ ಇದ್ದರ ಷಡ್ಡ ಹೊಡಿ ತೊಳೆದ ಹೋಗಲು ಇಬ್ಬರು ಜೋಡಿ.
ಏ ಅಲ್ಲ ನನ್ನ ಗಾಡಿ ಹತ್ತಿ ಬಂದಿ ಗಾಡಿ, ಅಲ್ಲ ನನ್ನ ಗಾಡಿ ಹತ್ತಿ ಬಂದಿ ಗಾಡಿ ಇದ್ದಾರ ಸಡ್ಡವಾಡಿ, ಇದ್ದಾರ ಸಡ್ಡವಾಡಿ.
ಏ ಒಬ್ಬಕಿನ ಮಾಡಲವ್ವ ಹೋಗಿ ಬಂದೈತಿ ಅರ್ಧ ಜೀವ. ಏ ಮತ್ತೊಬ್ಬ ಯವ್ವ ಆ ಬ್ಯಾಡಪ್ಪ ಶಿವ ಶಿವ. ಹಂಗ ಅನಬ್ಯಾಡ ಹಂಗ ಅನಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ ನೋಡ್ಕೋತೀನಿ ನಡೆದಂಗ ಕೂಸ.
ಹಂಗ ಹಂಗೋಯಪ್ಪ.
ಹಂಗ ಅನಬ್ಯಾಡ ಮಾಡೋ ಮನಸ, ನೋಡ್ಕೋತೀನಿ ನಡೆದಂಗ ಕೂಸ.
ಹತ್ತಿ ಬಂದಿ ಗಾಡಿ ಅಲ್ಲ ನನ್ನ ಗಡಿ, ಹತ್ತಿ ಬಂದಿ ಗಾಡಿ ಎದ್ದಾರ ಸಡ್ಡವಾಡಿ, ಎದ್ದಾರ ಸಡ್ಡವಾಡಿ.
ಸೃಷ್ಟಿ ಪೂರ್ವದ ಕೇಳುವ ಹಾಡು ಬ್ರಹ್ಮದೇವರು ವಿಚಾರ ಮಾಡಿ. ಸೃಷ್ಟಿ ಮಾಡಬೇಕು ಅಂದರ ನೋಡಿ, ಮಾನಸ ಪುತ್ರರನ್ನ ಹುಟ್ಟುಶನ ನೋಡಿ. ಮಾನಸ ಪುತ್ರರು ಮಾನಸ ಪುತ್ರರು ಮಾನಸ ಪುತ್ರರು ಕೊಟ್ಟರ ಕೋಡಿ ಸುಳ್ಳ ಅಂದರ ಪುರಾಣ. ಮಾನಸ ಪುತ್ರರನ್ನ ಕೊಟ್ಟುಶನ ಕೋಡಿ ಸುಳ್ಳ ಅಂದರ ಪುರಾಣ ರಾಡಿ.
ಏ ಅಲ್ಲ ನನ್ನ ಗಡಿ ಹತ್ತಿ ಬಂದಿ ಗಾಡಿ, ಅಲ್ಲ ನನ್ನ ಗಡಿ ಹತ್ತಿ ಬಂದಿ ಗಾಡಿ, ಇದ್ದಾರ ಸಡ್ಡವಾಡಿ, ಇದ್ದಾರ ಸಡ್ಡವಾಡಿ.
ಬ್ರಹ್ಮದೇವರು ವಿಚಾರ ಮಾಡಿ ಸೃಷ್ಟಿ ಮಾಡಬೇಕು ಒಂದನ ನೋಡಿ. ಚೊಚ್ಚಲ ಮರಚಾಲು ಮಕ್ಕಳ ಕೂಡಿ ಹತ್ತು ಮಕ್ಕಳನ್ನ ಹುಟ್ಟಿಸನ ಕೋಡಿ. ತಾಯಿ ಎಲ್ಲದೆ ತಾಯಿ ಎಲ್ಲದೆ ತಾಯಿ ಎಲ್ಲದೆ ತಂದೆ ನೋಡಿ ಹತ್ತು ಮಕ್ಕಳು ಆಗ್ಯಾವ್ರಿ.
ಏನ್ ಮಾಡವ?
ತಾಯಿ ಎಲ್ಲದೆ ತಂದೆ ನೋಡಿ ಹತ್ತು ಮಕ್ಕಳು ಆಗ್ಯಾವ್ರಿ.
ಅಲ್ಲ ನನ್ನ ಗಡಿ ಹತ್ತಿ ಬಂದಿ ಗಾಡಿ, ಅಲ್ಲ ನನ್ನ ಗಡಿ ಹತ್ತಿ ಬಂದಿ ಗಾಡಿ, ಇದ್ದಾರ ಸಡ್ಡವಾಡಿ, ಅಲ್ಲ ಹೋಗ ನನ್ನ ಗಾಡಿ.
ಏ ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟಿರ ಕೋಡ ಚೂರು. ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟಿರ ಕೋಡ ಚೂರು.
ಪಟ್ಟಿ ಅಂಗಡಿ ಇಟ್ಟೇನ ದಾರು ಇದ್ದಾರ ಕೊಡವ ಚೂರು.
ಏ
ಪೆಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಇದ್ದಾರ ಕೊಡವ ಚೂರು.
ಬ್ರಹ್ಮದೇವರು ವಿಚಾರ ಮಾಡಿ ಸೃಷ್ಟಿ ಮಾಡಬೇಕು ಅಂದನ ನೋಡಿ. ಸತ್ತಲ ಮರಚಾಲು ಮಕ್ಕಳು ಕೂಡಿ ಹತ್ತು ಮಕ್ಕಳು ಆಗ್ಯಾವ್ರಿ. ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಂದೆ ನೋಡಿ ಮಾನಸ ಪುತ್ರರನ್ನ ಕೊಟ್ಟು ಶನ ಕೊಡಿ. ತಾಯಿ ಇಲ್ಲದೆ ತಂದೆ ನೋಡಿ ಮಾನಸ ಪುತ್ರರನ್ನ ಕೊಟ್ಟು ಶನ ಕೊಡಿ.
ಏ ಅಲ್ಲ ನನ್ನ ಗಡಿ ಹತ್ತಿ ಬಂದಿ ಗಾಡಿ ಇದ್ದಾರ ಸಡ್ಡವಾಡಿ. ಅಲ್ಲ ನನ್ನ ಗಡಿ ಎತ್ತಿ ಬಂದಿ ಗಾಡಿ ಇದ್ದಾರ ಸಡ್ಡವಾಡಿ.
ನಾನು ಗೆಚ್ಚಂತ ಅನಬೇಡ ಕೋಡಿ ಮಾನವ ಜನ್ಮೈತಿ ಕಟ್ಟ ಕಾಡಿ. ಬಂಡರ್ಕ್ಯಾವತ್ತು ಬಾಗಿ ನಾಡಿ. ಏನಂತ ಅಂಜಿದನ ಅದಕ್ಕ ಯಾಕದ ಕೇಳಿದ್ರ ಪರಸುವಣ್ಣ
ಏನೈತಿಪ್ಪ?
ಇವತ್ತು
ನಾನೆಲ್ಲ ಅದ್ಗಿಡ್ತಿದ್ದೇನೆ
ಇದು ಕೇಳ ಹೆಂಗೈತಿ.
ಏನಪ್ಪ?
ಯಾಕಂದ್ರ ಹಾಡ್ಕಿ ಮಾಡಿದ್ರ ಒಂದ್ ಮಾತು ಹೇಳ್ತಾರ, ಹೌದಲ್ಲ?
ಓಯಪ್ಪ, ಏನಂತ?
ಹಾಡ್ಕಿ ಮಾಡಿದ್ರ ಹೊಟ್ಟೆ ಗರ್ಷನ್ಯಾಗ ಗೂಟ ಹೊಡೆದಂಗಾಗಿರ್ಬೇಕು,
ಹಾ ಹೌದು, ಕರಿಕನ್ಯಾಗ ಒಟ್ಟು ಹಾರಿ ಹೋಗುದಂಗ ಇರ್ಬೇಕು. ಚನಲ್ಲ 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 ಅಂದಿರ್ಬೇಕ.
ಹೌದಲ್ಲ?
ಹಾ ಹೆಂಗ
ಅದಕ್ಕೆ ಯಾಕಂದ್ರ ಕಲೆ ಅನ್ನತಕ್ಕಂಥದ್ದು ಹೊಟ್ಟೆ ಕೊಲೆ ಆಗಬಾರ್ದು, ಕಲೆ ಯಾವತ್ತು ಕಲೆಯಾಗೆ ಉಳ್ಕೊಂಡಿರ್ಬೇಕು, ಹೌದಲ್ಲ?
ಉಳಿದಿರ್ಬೇಕ. ಹಾ
ಯಾಕಂದ್ರ ಮನುಷ್ಯಾಗ ಶೆಟ್ ಅನ್ನೋದು ಬಹಳ ಕೆಟ್ಟ,
ನನಗ ಸಿಟ್ಟ ಎಲ್ಲ ಕರಿ ಅಟ್ಟ ಒಟ್ಟ ಹೆಣ್ಣು ಹಾಡವ್ರು ನೋಡ್ರಿ, ನನಗೆ ಒಟ್ಟ ಅಟ್ಟ ಹೌಸ್ಯ ಒಟ್ಟ ಹಂಗ ಹುರ್ರಿ ಹೊಕ್ಕರಿ ಕರೆ ಅವು ಹುಯ್ಯತ್ತು ಬಂದ್ರೆ ನನಗೆ ಒಟ್ಟ ಆಗೋದಿಲ್ಲ.
ಹೌದಲ್ಲ? ಅದಕ್ಕೆ ಮಾತು ಹೇಳ್ತಾರ,
ಹಾ ಕರೆ ನಮ್ಮ ಅವ್ವ ಇಲ್ಲ ಹಂಗ ನನ್ನ ಮ್ಯಾಲ. ಹಾ
ಶೆಟ್ಟ ತನ್ನ ವೈರಿಯತ್ತ, ಶಾಂತ ಅನ್ನತಕ್ಕಂಥದ್ದು ಪರರ ವೈರಿಯತ್ತ.
ಹೌದು,
ಶೆಟ್ ಮಾಡ್ಕೊಂಡ್ರ ಅದು ತನಗೆ ಲಾಸ್ ಆಗತ್ತದ.
ಸಿಟ್ಟು ಮಾಡ್ಕೊಂಡ್ರ ಗೋಧಿ ಹಿಟ್ಟ ಮುಟ್ಟದಾಕೈತಿ, ಚಪಾತಿ ಮಾಡೋದಾಕೈತಿ.
ಯಾವತ್ತು ಶಾಂತ ಇದ್ರಪ್ಪ ಅಂತಂದ್ರ ಅದು ಮತ್ತೊಬ್ಬರಿಗೆ ವೈರಿ ಆಕತಿ ಅಂತ, ಹೌದಲ್ಲ?
ಹಾ ಹೌದ್ರಿಪ್ಪ, ಶಿಬಾಷ್. ಹಾ
ಅದಕ್ಕೆ ಯಾವತ್ತು ಶಾಂತದಿಂದ ಇರ್ಬೇಕು ಹೊರತಾಗಿ ಹೊಟ್ಟೆ ಸಿಟ್ಟಿನಿಂದ ಇರಬಾರ್ದು, ಹೌದಲ್ಲ?
ಹಾ ಆಕಿ ತಳಿಗನ್ನಕ್ಕಿ ಗಿಡ್ಡ ಅಕ್ಕಿಗಟ್ಟ ಹೇಳ್ರಿ ಆಕಿನ.
ಹೌದಲ್ಲ?
ಹಾ ಏನು
ಅದಕ್ಕೆ ಪರಸವಣ್ಣ ಆ ನೀ ಯಾಕಂದ್ರೆ ನಿಮಗೆ ನಿಮಗೇನೆ ಬಿಟ್ಟದೈತಿ.
ಹಾ
ಆಚೆ ಕಡೆ ಅಣ್ಣವ್ರು ಏನು ಮಾತಾಡ್ತಾರೆ ನಿನಗೆ ಮಾತಾಡ್ಲಿ, ನೀ ಏನು ಮಾತಾಡ್ತಿ ಅವರಿಗೆ ಮಾತಾಡು.
ಹಾ
ಸೆಟ್ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ಯಾಕಂದ್ರೆ ಮನರಂಜನದ ಕೂಡಿರ್ತಕ್ಕಂಥ ದೈವಕ್ಕೆ ಬೇಕಾಗುತ್ತದ.
ಇಲ್ಲಪ್ಪ ನನಗೊಂದು ಮಾಡ್ಯಾರ ಗಿಡ್ಡದ ಎಟ್ಟು ಗಿಡ್ಡ ಐತಪ್ಪ ಊಟ ಉದ್ದಿದ್ದು ಮಾಡ್ಬೇಕಲ್ಲ ನುಚ್ಚಿನ ಕೆರೆ ಹಿಡಿದು ಹತ್ತೀನಿ ಮ್ಯಾಲ.
ಏ ಯಾಕಂದ್ರ ಬಲರಾಮ ಕೃಷ್ಣನ ಅಣ್ಣ ಯಾರಪ್ಪ ಅಂತ ಕೇಳಿದ್ರ ಬಲರಾಮ.
ಹಾ
ಬಲರಾಮನ ಹಾಡ್ತಿ ರೇವತಿ ನಿನಕ್ಕಿಂತ ಎತ್ತರ ಇದ್ದಳಕಿ.
ರೇವತ್ಯವ ಹಾ ದೀಪಕಾಂಬ ಇದ್ದಂಗ.
ಹಾ ಎತ್ತರ ಇದ್ದಳು.
ಹಾ ಹೌದು.
ಅವಾಗ ಬಲರಾಮ ವಿಚಾರ ಮಾಡಿದ, ನನ್ನ ಹ್ಯಾಡ್ತಿ ರೇವತಿ ನನಕ್ಕಿಂತ ಎತ್ತರ ಅದಾಳ,
ಏನ್ ಮಾಡಿದ್ ನಮ್ಮ ಅಪ್ಪ? ಇಕ್ಕೆರ ಇಟ್ಟು ಉದ್ದದಾಳು, ನಾ ಹೆಂಗ ಹತ್ತದಿ ಕುದುರಿ ಅಂದವ.
ನಾರೇ ಗಿಡ್ಡದನಿ, ಹ್ಯಾಂಗ ಮಾಡ್ಬೇಕಂತ ವಿಚಾರ ಮಾಡಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ನೇಗಲ ಪಾಳದಿಂದ
ಹಾ ಏನ್ ಮಾಡಿದ? ಒಟ್ಟ ಪಾಳ ಹರ್ಯ ಮಾಡ್ತೀರಿ ಸಿಕ್ಕಿನ ಎದ್ದ ಆ ಪಾಳ ತಗೊಂಡ ಹೆಚ್ಚಾದಕ್ಕಿಗೆ.
ನೇಗಲ ಪಾಳದಿಂದ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಆ ನೇಗಲ ಪಾಳದಿಂದ ರೇವತಿನ ಗಿಡ್ಡು ಮಾಡ್ಕೊಂಡ, ತನಕ್ಕಿಂತ ಗಿಡ್ಡು ಮಾಡ್ಕೊಂಡ.
ಹಾ ಓಡಲ್ ಬರೇ ಪಾಳೆ ಗಿಡ್ಡ ಮಾಡ್ಯಾನ.
ಹಾ
ಈಕಿನ ತಾಳೆ ಗಿಡ್ಡ ಮಾಡುವ ನನ್ನ ಬರೇ ತಾಳೆ ಮಾಡ್ತಾನೆ ಗಿಡ್ಡ.
ಹೆಂಗಂದಿ?
ಆ ಪಾಳೆ ಮಾಡ್ಯಾನ ನಾ ತಾಳೆ ಮಾಡ್ತಾನೆ ಹಂಗೋಯ್ತಲ್ಲ.
ಹೌದಲ್ಲ?
ಓಕೆ ನಿಮಿಷಿತ್ತಿದ್ದ ಏನಪ್ಪ?
ಇರ್ಲಿ. ಅದಕ್ಕೆ ಪರಶುವನ ಈ ದೀಪಾವಳಿ ಬಗ್ಗೆ ಸ್ವಲ್ಪ ಮಾತು ಹೇಳೋದೈತಿ.
ಹಾ ಹೇಳ್ರಕ್ಕಿಗೆ.
ಯಾಕಪ್ಪ ಅಂತ ಕೇಳಿದ್ರ, ರಾಮ ಮತ್ತು ರಾವಣರಿಗೆ ಯುದ್ಧ ನಡೆದಿತ್ತು.
ಹಾ ಹೌದು.
ರಾಮನನ್ನ ರಾವಣನನ್ನ ಸೋಲಿಸಿ ರಾಮ ಆಗಿರ್ತಕ್ಕಂಥವ ವಿಜಯವನ್ನ ಪಡೆದಿರ್ತಕ್ಕಂಥದ್ದು ಇದೇ ಏನಪ್ಪಾ ಅಂತ ಕೇಳಿದ್ರೆ ದೀಪಾವಳಿಗೆ.
ಹಾ ಹೌದ್ರಿಪ್ಪ.
ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರ, ಪಾಂಡವರಾಗಿರ್ತಕ್ಕಂಥವ್ರು ಅಜ್ಞಾತವಾಸ ಮುಗಿಸ್ಕೊಂಡು ಬಂದಿರತಕ್ಕಂಥ ವಿಜಯದ ನಿಮಿತ್ತವಾಗಿ ದೀಪವನ್ನ ಹಚ್ಚಿ ಜಗತ್ತಿನೊಳಗ ವಿಜೃಂಭಣೆಯಿಂದ ಏನಪ್ಪಾ ಅಂತ ಕೇಳಿದ್ರೆ ದೀಪವನ್ನು ಹಚ್ಚಿ ಬೆಳಗ್ಯಾರ.
ಏನಪ್ಪ? ಹೌದು. ಹಾ ಬೆಳಗ್ಯಾರಿಪ್ಪ.
ಇದು ಒಂದು ಮಾತ.
ಹಾ
ಕೃಷ್ಣ ಆಗಿರ್ತಕ್ಕಂಥವ್ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ನರಕಾಸುರ ಅಂತಕ್ಕಂಥ ದೈತ್ಯ ಇದ್ದ.
ಏನ್ ಮಾಡ್ಯಾನು? ಹಾ
ಆ ನರಕಾಸುರ ಅಂತಕ್ಕಂಥ ದೈತ್ಯ ಏನ್ ಮಾಡಿದ್ದಪ್ಪ ಅಂತ ಕೇಳಿದ್ರ, ಎಷ್ಟೋ ಚಂದ ಚಂದ ಕಾಣುವಂತ ಎಲ್ಲಾ ಕನ್ಯೆಯರನ್ನ ತಗೊಂಡು ಹೋಗಿ ತನ್ನ ಆಶ್ರಮದಲ್ಲಿ ತನ್ನ ಅರಮನೆ ಒಳಗೆ ಇಟ್ಕೊಂಡಿದ್ದ.
ಹೌ ಇಟ್ಟಿದ್ದ
ಯಾರಪ್ಪ ಅಂತ ಕೇಳಿದ್ರೆ ನರಕಾಸುರ ಇಟ್ಟುಕೊಂಡಿದ್ದ.
ದೈತ.
ಅವಾಗ ನರಕಾಸುರ ಅಂತಕ್ಕಂಥ ದೈತ್ಯನ ಯಾರಪ್ಪ ಅಂತ ಕೇಳಿದ್ರೆ ಕೃಷ್ಣ ಆಗಿರ್ತಕ್ಕಂಥವ ಮರ್ದನ ಮಾಡಿ ಆ ಎಷ್ಟೋ ಮಂದಿ ಏನ ಕನ್ಯರಿದ್ದರು ನೋಡಿ ಅವ್ರನ್ನೆಲ್ಲಾರನ್ನು ಬಿಡಿಸಿ ತಮ್ಮ ತಮ್ಮ ಮನೆಗೆ ಕಳಿಸಿ ಕೊಟ್ಟಿರ್ತಕ್ಕಂಥ ದಿನ ಯಾವ್ದಪ್ಪ ಅಂತ ಕೇಳಿದ್ರ ಅದೇ ನರಕ ಚತುರ್ಥ ದಿವಸ.
ಹಾ ಮಾಡಿ ಹಾ ಯಾವ್ದ್ರಿಪ್ಪ?
ನರಕಾಸುರನ ಸಂಹಾರ ಮಾಡಿ ಎಲ್ಲಾರು ವಿಜಯವನ್ನು ಹೊಂದಿರತಕ್ಕಂಥ ದಿವಸ ನರಕ ಚತುರ್ಥಿ.
ಹಾ
ಹೊಳ್ಳಿಯನ್ನ ಬಲಿ ಪಾಡ್ಯಮಿ ಬರ್ತತಿ.
ಹೌದು.
ಯಾಕಂತ ಕೇಳಿದ್ರೆ ಇವತ್ತು ಅಮಾಶ ಆತು, ನಾಳೆ ಪಾಡ್ಯ ಅದ.
ಹಾ ಹಾ ನಾಳಿ
ಹೌದಲ್ಲ? ನಾಳೆ ಪಾಡ್ಯ ಐತಪ್ಪ ಅಂತಂದ್ರ ಈ ಪಡ್ಯ ಅನ್ನತಕ್ಕಂಥದ ಆ ಹೆಂಗಾಯ್ತು, ಯಾವ ರೀತಿ ಆಯ್ತು ಅನ್ನತಕ್ಕಂಥದ ಸರಜೋಡಿ ಕಲಾವಂತರು ಹೇಳಿ ಹೇಳಿಲ್ಲಪ್ಪ ಅಂತಂದ್ರ ಮುಂದಿನ ಪಾಳ್ಯಕ್ಕೆ ಬಂದ ಈ ಬಲಿ ಬಲಿ ಪಾಡ್ಯ ಅಂತ ಹೆಂಗಾಯ್ತು, ಆ ಬಲಿ ಪಾಡ್ಯ ದಿವಸ ಯಾರ ಪವಾಡ ಮಾಡ್ಯಾರ ಅಂತಕ್ಕಂಥ ಮಾತ ಕೂಡಿರ್ತಕ್ಕಂಥ ಇವಕ್ಕೆ ಹೇಳೋಣ ಅಂತಕ್ಕಂಥ ಮಾತು ಹೇಳಿ ಅದಕ್ಕೆ ಒಂದ್ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ನಮ್ಮಡಿ ಕೇಳಿ ಹಾ ಹೌ ಹಾ ಸಂಗ್ಯಾ ಬಾಳ್ಯ.
ಹೌದಲ್ಲ?
ಹಾ ಹೆಂಗ್ರಿಪ್ಪ?
ದಾಟಿ ಹೆಂಗ ಪರಸೋಣ? ನಾವೊಬ್ಬಕಿನ ಮಾಡಿಲ್ಲವ್ವ ಹೋಗಿ ಬಂದೈತಿ ಅರ್ಧ ಜೀವ.
ಒಬ್ಬ ಯಾಕೆ ಮಾಡಿ ಇನ್ನೊಂದು
ಏ ಮತ್ತೊಬ್ಬ ಕ್ಯಾಕಯವ್ವ ಆ ಬ್ಯಾಡಪ್ಪೋ ಶಿವ ಶಿವ. ಹಂಗ ಅನಬ್ಯಾಡ ಹಂಗ ಅನಬ್ಯಾಡ ಹಂಗ ಅನಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡ್ದಂಗ ಕೋಸ.
ಹೆಂಗ ಹೆಂಗೋಯಪ್ಪ?
ಹಂಗ ಅನಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡ್ದಂಗ ಕೋಸ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಇದ್ದಾರ ಕೊಡವ ಚೂರು. ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಇದ್ದಾರ ಕೊಡವ ಚೂರು.
ನಾನು ಗಚ್ಚಂತ ಅನಬ್ಯಾಡ ಯಬಡಿ ಮಾನವ ಜನ್ಮೈತಿ ಕಟ್ಟ ಕಡಿ. ಬಂಡರ್ಕ್ಯಾವತ್ತು ಬಾಗಿ ನಡಿ ಭಗವಂತ ಬರ್ತಾನ ನಿನ್ನ ಹುಡುಕ್ಯಾಡಿ. ಮಾಡ್ಕೊಂಡ ಗಂಡಾಗ ಮಾಡ್ಕೊಂಡ ಗಂಡಾಗ ಮಾಡ್ಕೊಂಡ ಗಂಡಾಗ ತಲೆ ಬಾಗಿ ನಾಡಿ ನಿನಗ ಸಿಗುತ್ತೈತಿ ಮುಕ್ತಿ ದಾಡಿ.
ಏನ್ ಮಾಡ್ಬೇಕು? ಕಾಲು ಬರ್ಬೇಕ.
ಮಾಡ್ಕೊಂಡ ಗಂಡಾಗ ತಲೆ ಬಾಗಿ ನಾಡಿ ನಿನಗ ಸಿಗುತ್ತೈತಿ ಮುಕ್ತಿ ದಾಡಿ.
ಏ ಅಲ್ಲ ನನ್ನ ಗಡಿ ಹತ್ತಿ ಒಂದೇ ಗಾಡಿ, ಅಲ್ಲ ನನ್ನ ಗಡಿ ಹತ್ತಿ ಒಂದೇ ಗಾಡಿ, ಎತ್ತಾರ ಸಟ್ಟವಾಡಿ, ಎತ್ತಾರ ಸಟ್ಟವಾಡಿ.
ಏ ಸುಲ್ತಾನಪುರ ಐತಿ ಕೊಳಸಲ ದಡಿ ರಾಮಲಿಂಗಂದು ಕಟ್ಟರ ಗುಡಿ. ರಾಮಲಿಂಗಂದ ಕಟ್ಟರ ಗುಡಿ ಭಕ್ತರ ಬರ್ತಾರ ವರಗಳ ಬೇಡಿ. ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಕವಿಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ಮೋಟರ್ ಗಾಡಿ. ಕಂದ ಬಸಮ್ಮ ಕವಿಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ರಾಜುನ ಗಾಡಿ.
ಏ ಹಾಕಬ್ಯಾಡ ಜಿದ್ದ ಹೋಗ ನನ್ನ ಗೆದ್ದ, ಹುಡುಗಿಯ ಗುಣ ಇಲ್ಲ ಸುದ್ದ. ಹಾಕಬ್ಯಾಡ ಜಿದ್ದ ಹೋಗ ನನ್ನ ಗೆದ್ದ, ಹುಡುಗಿಯ ಗುಣ ಇಲ್ಲ ಸುದ್ದ. ಆ ಆ ಆ ಆ.